ಎಲ್ಲ ಭಕ್ತಾದಿಗಳಿಗೂ ನಮಸ್ಕರಿಸುತ್ತಾ, ಏನು ನಮ್ಮ ಒಂದು ಓಂ ಶಕ್ತಿ ಪ್ರವಾಸಕ್ಕೋಸ್ಕರ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು ಬಸ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರೇನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರು, ಪ್ರತಿ ವರ್ಷ ನಾನು ಕಳಿಸ್ತೀನಿ ಅಂತ. ಅದೇ ರೀತಿ ಇದು ಅವರು ಶಾಸಕರಾದ ಮೇಲೆ ಎರಡನೇ ವರ್ಷ ಈ ಒಂದು ಬಸ್ನ ಪ್ರವಾಸ ಕಳಿಸ್ಕೊಟ್ಟಿದ್ದಾರೆ. ನಿನ್ನೆಯಿಂದ ಪ್ರಾರಂಭ ಆಗಿ ಎಲ್ಲ ಗ್ರಾಮಗಳಿಗೂ ಕಳಿಸ್ತಾ ಇದೀವಿ. ಇವತ್ತು ಸಹ ಮೂವತ್ತೆರಡು ಬಸ್ ಇವತ್ತು ಹೋಗ್ತಾ ಇದೆ. ನಾಳೆಯಿಂದ ಪ್ರತಿ ದಿವಸ ಅರವತ್ತು ಅರವತ್ತೈದು ಬಸ್ಸು ಪ್ರತಿ ದಿವಸ ಹೋಗಿ ಬರ್ತದೆ. ತಮ್ಮಲ್ಲೆಲ್ಲರಲ್ಲಿ ಏನು ಭಕ್ತಾದಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು, ತಾವೆಲ್ಲರೂ ಕ್ಷೇಮವಾಗಿ ಹೋಗಿ ಆ ತಾಯಿನಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಏನ್ ನಮ್ಮ ಪಕ್ಷಕ್ಕೆ ಒಳ್ಳೇದಾಗ್ಲಿ. ನಮ್ಮ ಶಾಸಕರು ತಮ್ಮ ಮೂಲಕ ಕಳ್ಸ್ಕೊಡ್ತಾ ಇದಾರೆ, ಅವರಿಗೆ ಇನ್ನೂ ಹೆಚ್ಚಿನ ರೀತಿ ಈ ಈ ತರ ಒಂದು ಸೇವೆ ಮಾಡ್ತಕ್ಕಂಥ ಶಕ್ತಿ ಹೆಚ್ಚಿನ ರೀತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ತಾವೆಲ್ಲ ಬೇಡ್ಕೊಂಡು ಎಲ್ಲರೂ ಕ್ಷೇಮವಾಗಿ ಬರ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ. ಅದೇ ರೀತಿ ಇವತ್ತು ನಮ್ಮ ವೆಂಕಟೇಶ್ ಅವರು, ಗುಜ್ಜಪ್ಪನವರು, ಓಬಪ್ಪನವರು ಎಲ್ಲರೂ ಸೇರಿ ಒಟ್ಟಿಗೆ ಇಲ್ಲೆಲ್ಲ ಪ್ರವಾಸ ಹೋಗ್ತಾ ಇದ್ರಿ. ಮತ್ತೆ ಭಕ್ತಾದಿಗಳಿಗೆಲ್ಲರೂ ನಮ್ಮ ಶ್ರೀನಿವಾಸ್ ಅವರು ಊಟದ ವ್ಯವಸ್ಥೆನ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಆ ತಾಯಿ ಒಳ್ಳೆಯ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತೆಲ್ಲ ನಮ್ಮ ಮುಖಂಡರು ಇಲ್ಲಿ ನಮ್ಮ ಶಂಕರ್ ಅವರು, ರಮೇಶ್ ಅವರು, ಸೀನಣ್ಣ, ಬಾಲಕೃಷ್ಣ ಅವರು, ವೆಂಕಟೇಶಪ್ಪನವರು, ಎಲ್ಲಾನು ನಮ್ಮ ಪಿಳ್ಳಪ್ಪನವರು, ಗೋವಿಂದೇಗೌಡರು ಎಲ್ಲರೂ ಬಂದಿದ್ದಾರೆ. ಎಲ್ರೂ ಶಂಕರಪ್ಪನವರು ಎಲ್ಲಾನು ಏನಿದ್ದಾರೆ ತಾವೆಲ್ಲರೂ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಈ ಸಾರಿ ಬೀಚ್ನ ಯಾಕೆ ನಾವು ಡ್ರಾಪ್ ಮಾಡಿದ್ವಿ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಈಗಾಗಲೇ ನಮ್ಮ MULBAGAL ತಾಲೂಕಿನವರು ಮುರುಡೇಶ್ವರದಲ್ಲಿ ಹೋಗಿ ನಾಲ್ಕು ಜನ ಮಕ್ಕಳು ತೀರ್ಕೊಂಡಿದ್ರಿಂದ ಆ ಥರ ಏನು ಆಗೋದು ಬೇಡ ಅನ್ನೋ ಕಾರಣಕ್ಕೆ ಈ ಸಾರಿ ಆ ಬೀಚ್ನ ನಾವು ಕಟ್ ಮಾಡಿ ಕಳ್ಸ್ಕೊಡ್ತಾ ಇದೀವಿ. ತಾವೆಲ್ಲರೂ ಈಗ ಆದಷ್ಟು ಬೇಗನೆ ಬಿಟ್ಟು ನೀವು ನಾವೆಲ್ಲರೂ ಅದಕ್ಕೆ ಹೇಳಿದ್ವಿ, ನಿಮ್ಗೆ ಎಲ್ಲ ಗ್ರಾಮಗಳಿಗೂ ನಾವೇನ್ ಹೇಳ್ತೇವೆ, ಈಗ ನಾವು ಈ ಒಂದು ಸುದ್ದಿವಾಹಿನಿ ಮುಖಾಂತರ ಎಲ್ಲ ಭಕ್ತಾದಿಗಳು ಏನೇನು ಮುಂದಿನ ದಿನಗಳಲ್ಲಿ ನಾಳೆಯಿಂದನೂ ಹೋಗೋರು ಇದ್ದೀರಿ, ನಿಮ್ಮೆಲ್ಲ ಗ್ರಾಮಗಳಿಗೂ ಬಹಳ ತಡ ಅಂತಂದ್ರೆ ಎಂಟು ಗಂಟೆ ಒಳಗಡೆ ಬಸ್ ಇರ್ತದೆ. ನೀವೆಲ್ಲ ಸಿದ್ಧವಾಗಿದ್ರೆ ತಕ್ಷಣ ಬಸ್ ಪೂಜೆ ಮಾಡ್ಕೊಂಡು ಅರ್ಧ ಗಂಟೆಯಲ್ಲಿ ಬಿಟ್ರೆ ನೀವೆಲ್ಲ ಅಲ್ಲಿ ಹೋಗಿ ದರ್ಶನಕ್ಕೆಲ್ಲನೂ ನಿಮ್ಗೆ ಆ ವ್ಯವಸ್ಥೆ ಸರಿ ಹೋಗುತ್ತೆ. ನೀವು ಇಲ್ಲೇ ಒಂಬತ್ತು ಗಂಟೆ ಹತ್ತು ಗಂಟೆ ಮಾಡಿದ್ರೆ ನೀವು ಅಲ್ಲಿ ದರ್ಶನಕ್ಕೆ ಕೂಡ ನಿಮ್ಗೆ ತೊಂದರೆ ಆಗುತ್ತೆ. ಅದರಿಂದ ಇನ್ನು ಮುಂದಿನ ದಿವಸಗಳಲ್ಲಿ ಯಾರ್ಯಾರು ಇದ್ದೀರಿ ಅವರೆಲ್ಲರೂ ಬೇಗನೆ ನೀವು ವ್ಯವಸ್ಥೆ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ.